ಚಿಕ್ಕಬಳ್ಳಾಪುರಕ್ಕೆ ಬಂತು ವಿಶೇಷ ತಳಿಯ ದುಬಾರಿ ಕುದುರೆ. ನೋಡಲು ಜನರು ಮುಗಿಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗಿರ್ಮಿ ಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ರಾಜ ಮಹಾರಾಜರು ಯುದ್ಧದಲ್ಲಿ ಬಳಸುತ್ತಿದ್ದ ತಳಿಯ ಕುದುರೆಯನ್ನು ಬರೋಬ್ಬರಿ 1.1 ಕೋಟಿ 11 ಲಕ್ಷ ರು ಕೊಟ್ಟು ಖರೀದಿ ಮಾಡಲಾಗಿದೆ. ಕುದುರೆಯ ಮೈಕಟ್ಟು, ಎತ್ತರ, ನೋಟ, ಮೈಯಾರಕ್ಕೆ ಜನರು ಮೌನ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ದುಬಾರಿ ಕುದುರೆ ತಮ್ಮೂರಿಗೆ ಬರ್ತಿದೆ. ರೆಡ್ ಕಾರ್ಪೆಟ್ ಹಾಕಿ, ಕೇಕ್ ಕತ್ತರಿಸಲು, ಪಟಾಕಿ ಸಿಡಿಸಿ ಅದ್ದೂರಿ ಸ್ವಾಗತ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ವರಕೊಂಡ ಗ್ರಾಮ ಬಳಿ ಇರುವ ಬೆಂಗಳೂರು ಮೂಲದ ಉದ್ಯಮಿ ಶಫೀಕ್ ಅವರಿಗೆ ಕುದುರೆ ಸವಾರಿ ಹಾಗೂ ಸಾಕುವ ಹವ್ಯಾಸ ಹೊಂದಿದೆ. ಈಗ ದೂರದ ಗುಜರಾತ್ನಿಂದ ಮಾರ್ವಾರಿ ತಳಿಯ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ನಲ್ಲಿ ಎರಡು ಬಾರಿ ಚಾಂಪಿಯನ್ ಆಗಿರುವ 1 ಕೋಟಿ 11 ಲಕ್ಷ ರು ಮೌಲ್ಯದ ಕುದುರೆಯನ್ನು ಖರೀದಿಸಿದ್ದಾರೆ ಅಂತಲೇ ಹೇಳ್ಬೋದು. ರೋಲೆಕ್ಸ್ ಎಂಬ ಹೆಸರಿನ ಈ ಕುದುರೆ ಮಾರ್ವಾಡಿ ತಳಿ ಕುದುರೆ ಆಗಿದೆ. ಸೇವಾಡಿಯ ಮಠ್ ಅನ್ನೋ ರಾಯಲ್ ಬ್ಲಡ್ ಲೈನ್ನಲ್ಲಿ ಸೇರಿದೆ. ಓಕೆ ಗೈಸ್, ಇದು ಪ್ರತಿದಿನ ಈ ಕುದುರೆ 12 ಲೀಟರ್ ಹಾಲು, ಒಂದು ಡಜನ್ ಮೊಟ್ಟೆ ಸೇರಿದಂತೆ ಹಸಿರು ಹುಲ್ಲು ಹಾಗೂ ಎರಡು ಬಾರಿ ಬಾಡಿ ಮಸಾಜ್, ಜಿಮ್ ವರ್ಕೌಟ್ ಎಲ್ಲವನ್ನು ಮಾಡಿಸಲಾಗುತ್ತದೆ. ಓಕೆ ಗೈಸ್, ಮುಂದೆ ಸಿಗೋಣ. Love you so much.